ನಮಸ್ಕಾರ ಸ್ನೇಹಿತರೆ, ಇವತ್ತು ಶೂನ್ಯ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಶೂನ್ಯ ಮುದ್ರೆ ಯಾವ ರೀತಿ ಮಾಡೋದು ಅಂದರೆ, ಎರಡು ಕೈಯನ್ನು ರಬ್ ಮಾಡಿ ಮಧ್ಯದ ಬೆರಳನ್ನು ಈ ರೀತಿ ಮಡಿಸ್ಕೊಳ್ಳಿ, ಅದ್ರ ಮೇಲೆ ಹೆಬ್ಬೆರಳನ್ನು ಇಡಬೇಕು. ತುಂಬ ಪ್ರೆಸ್ ಮಾಡಬಾರ್ದು, ಹಾಗೆ ಲೈಟಾಗಿ ನೀವು ಪ್ರೆಸ್ ಮಾಡಬೇಕಷ್ಟೆ. ಇದು ಶೂನ್ಯ ಮುದ್ರೆ ಅಂತ. ಇದರಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ನಾನಿವತ್ತು ತಿಳಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನಿಮ್ಮ ತೊಡೆಗಳ ಮೇಲೆ ಇಟ್ಕೊಂಡು ನೀವು ಧ್ಯಾನ ಮಾಡಬೇಕಾದ್ರೆ, ಪ್ರಾಣಾಯಾಮ ಮಾಡಬೇಕಾದ್ರೆ, ಅಥವಾ ಹಾಗೆ ಕೂತ್ಕೊಂಡು ಟಿ ವಿ ನೋಡ್ತಿರ್ತೀರಾ ಅಂದರೆ ಅವಾಗ ಕೂಡ ಪ್ರಾಕ್ಟೀಸ್ ಮಾಡಬಹುದು. ಆದರೆ ವಾಕ್ ಮಾಡಬೇಕಾದ್ರೆ, ಓಡಾಡಬೇಕಾದ್ರೆ, ನಡೆದಾಡಬೇಕಾದ್ರೆ ಈ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಬೇಡಿ. ಕುಳಿತುಕೊಂಡೇ ಈ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಬೇಕು. ಇದರಿಂದ ಮುಖ್ಯವಾಗಿ ನಮ್ಮ ಕಿವಿಗಳ ಆರೋಗ್ಯ ಚೆನ್ನಾಗಾಗತ್ತೆ. ತುಂಬ ಜನಕ್ಕೆ ಟಿನೈಟಸ್ ಪ್ರಾಬ್ಲಮ್ ಇರುತ್ತೆ, ಕಿವಿಯಲ್ಲಿ ಗುಯ್ ಅಂತ ಶಬ್ದ ಬರ್ತಿರುತ್ತೆ, ಕಿವಿ ನೋವು ಬರ್ತಿರುತ್ತೆ, ಅಥವಾ ಇತ್ತೀಚೆಗೆ ಯಾಕೋ ಕಿವಿ ಸರಿಯಾಗಿ ಕೇಳಿಸ್ತಿಲ್ಲ ಅಂತ ಹೇಳ್ತಿರ್ತಾರೆ. ಈ ಎಲ್ಲ ಸಮಸ್ಯೆ ಇರೋರಿಗೂ ಇದು ತುಂಬಾ ಪ್ರಯೋಜನಕಾರಿ. ಕಿವಿ ಸೋರುವ ಸಮಸ್ಯೆ ಕೂಡ ಮಾಯ ಆಗತ್ತೆ. ಅಂದರೆ ಮಧ್ಯದಲ್ಲಿ ಅವ್ರಿಗೆ ಕೆಲವ್ರಿಗೆ ಮಾತು ನಿಂತೋಗ್ಬಿಟ್ಟಿರುತ್ತೆ ಕಿವಿ ಮಧ್ಯದಲ್ಲಿ, ಅಂದರೆ ಚಿಕ್ಕ ವಯಸ್ಸಿಂದ ಅಲ್ಲ, ಹುಟ್ಟಿದಾಗಿಂದ ಅಲ್ಲ, ಆಮೇಲೆ ಕಿವಿ ಕೇಳಿಸ್ದೇ ಇರೋವಂಥ ಸಮಸ್ಯೆ, ಮಾತು ಬರದೇ ಇರೋವಂತಹ ಸಮಸ್ಯೆ ಉಂಟಾಗ್ಬಿಟ್ಟಿರುತ್ತೆ. ಅಂಥವ್ರು ಪ್ರಾಕ್ಟೀಸ್ ಮಾಡಿದ್ರು ಕೂಡ ಇದು ಪ್ರಯೋಜನಕಾರಿ. ಅದು ಹಾಗೆ ಎಷ್ಟೊಂದು ಕೇಸಸ್ಸಲ್ಲಿ ಹುಟ್ಟಿದಾಗಿಂದನೇ ಕೆಲವ್ರಿಗೆ ಸಮಸ್ಯೆ ಇರುತ್ತೆ, ಅಂಥವ್ರು ಪ್ರಾಕ್ಟೀಸ್ ಮಾಡಿ ಕೂಡ ಗುಣ ಆಗಿರೋದು ಉಂಟು. ಅದರಿಂದ ಮಾತು ಬರದೇ ಇರೋರು, ಕಿವಿ ಕೇಳಿಸ್ದೇ ಇರೋರು ಕೂಡ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಒಳ್ಳೆಯದು. ಜೊತೆಗೆ ಇದು ನಮ್ಮ ದೇಹದಲ್ಲಿ ಯಾವುದೇ ಭಾಗ ಮರಗಟ್ಟುವಿಕೆ, ಜೋಮ್ ಹಿಡಿತಾ ಇದ್ದರೆ ಅಂಥವರು ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಮತ್ತು ನಮ್ಮ ಮಂದತೆಯನ್ನು ಇದು ನಿವಾರಣೆ ಮಾಡುತ್ತೆ. ತುಂಬ ಜಡತ್ವ ಇರುತ್ತೆ, ಲೇಸಿನೆಸ್ ಇರುತ್ತೆ, ಅದನ್ನು ನಿವಾರಣೆ ಮಾಡುತ್ತೆ. ನೋಡಿ, ನೀವು ಶೂನ್ಯ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಿದ ನಂತರ ಈಗ ತೋರಿಸ್ತಿದ್ದೀನಲ್ಲ ನಾನು ಪ್ರಾಣ ಮುದ್ರೆ, ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಹದಿನೈದು ನಿಮಿಷ ಶೂನ್ಯ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಿದ್ರೆ ಒಂದು ಐದು ನಿಮಿಷನೋ ಮೂರು ನಿಮಿಷನೋ ಪ್ರಾಣ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ನಿಮಗೆ ತುಂಬ ಒಳ್ಳೆಯ ಪ್ರಯೋಜನ ಸಿಗುತ್ತೆ. ಅಂದರೆ ಶೂನ್ಯ ಮುದ್ರೆಯಿಂದ ಸಿಗಬಹುದಾದಂತಹ ಸಂಪೂರ್ಣ ಪ್ರಯೋಜನವನ್ನು ನೀವು ಪಡ್ಕೊಳ್ತೀರಾ ಅಂತಲೇ ಹೇಳ್ಬೋದು. ಒಂದೇ ಸಲ ನಲವತ್ತೈದು ನಿಮಿಷ ಕೂತು ಮಾಡೋದಕ್ಕಾಗಲ್ಲ ಅಲ್ವಾ? ಅದಕ್ಕೆ ನೀವು ಬೆಳಗ್ಗೆ ಹದಿನೈದು ನಿಮಿಷ, ಮಧ್ಯಾಹ್ನ ಹದಿನೈದು ನಿಮಿಷ, ಸಂಜೆ ಹದಿನೈದು ನಿಮಿಷ ಈ ರೀತಿ ಮಾಡಿ. ಹದಿನೈದು ನಿಮಿಷ ಮಾಡಿದ ನಂತರ ಅಟ್ಲೀಸ್ಟ್ ಮೂರು ನಿಮಿಷನಾದರೂ ಪ್ರಾಣ ಮುದ್ರೆಯನ್ನು ಮಾಡಿ. ತುಂಬ ಸಮಸ್ಯೆ ಇಲ್ಲ, ಸ್ವಲ್ಪ ಸಮಸ್ಯೆ ಇದೆ ಅಂದರೆ ಹದಿನೈದು ನಿಮಿಷ ಅಷ್ಟೇ ಮಾಡಿದ್ರೂ ಸಾಕಾಗತ್ತೆ. ಯಾವುದೇ ಚಿಕಿತ್ಸಕ ಮುದ್ರೆಗಳನ್ನು ಮಾಡಿದ್ಮೇಲೆ ಪ್ರಾಣ ಮುದ್ರೆಯನ್ನು ಮಾಡಲೇಬೇಕು. ಇದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಕಿವಿಯ ಸಮಸ್ಯೆ ಎಲ್ಲ ನಿವಾರಣೆ ಆಗುತ್ತೆ ಈ ಮುದ್ರೆಯಿಂದ. ಆದರೆ ಪ್ರಾಕ್ಟೀಸ್ ಮಾಡಬೇಕು. ಒಂದು ವಾರ ಪ್ರಾಕ್ಟೀಸ್ ಮಾಡಿದೆ, ಎರಡು ವಾರ ಪ್ರಾಕ್ಟೀಸ್ ಮಾಡಿದೆ ಅಂದರೆ ಆಗಲ್ಲ. ಸಮಸ್ಯೆ ಬಗೆಹರಿಯೋವರೆಗೂ ಪ್ರಾಕ್ಟೀಸ್ ಮಾಡ್ತಾನೇ ಇರಬೇಕು. ಟ್ರೈ ಮಾಡಿ, ತುಂಬ ಜನಕ್ಕೆ ಉಪಯೋಗ ಆಗಿದೆ. ಖಂಡಿತ ನಿಮಗೂ ಈ ಸಮಸ್ಯೆ ಗುಣ ಆಗತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.